ನಮಸ್ಕಾರ ವೀಕ್ಷಕರೇ, News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಯಾವುದೇ ಚುನಾವಣೆ ಬರಲಿ, ಟಿಕೆಟ್ ಲಾಬಿ ಸಾಮಾನ್ಯವಾಗಿ ನಡೆಯುತ್ತೆ. ಅದರಲ್ಲೂ ಏನು ಮಿನಿಸ್ಟರ್ ಆಗಿಬಿಟ್ರೆ ಅವ್ರಿಗೋ, ಅವ್ರ ಮಕ್ಕಳಿಗೋ, ಅವ್ರ ಮೊಮ್ಮಕ್ಕಳಿಗೋ, ಅವ್ರ ತಮ್ಮನಿಗೋ, ಅಣ್ಣನಿಗೋ, ತಂಗಿಗೋ, ಕೊನೆಯ ಪಕ್ಷ ಹೆಂಡ್ತಿಗೋ, ಯಾರಿಗಾದ್ರಿಗೂ ಯಾರಿಗಾದ್ರೂ ಒಬ್ಬರಿಗೆ ಒಂದು ಬಿ ಫಾರ್ಮ್ ಕೊಡಿಸಿ ಚುನಾವಣೆಗೆ ನಿಲ್ಲಿಸಿ ಗೆಲ್ಲಿಸ್ಕೋಬೇಕು. ಅವ್ರ ರಾಜಕೀಯ ಬೆಳವಣಿಗೆಗೆ ಒಂದು ಇದನ್ನು ಬೂಸ್ಟ್ ಕೊಡಬೇಕು, ಇವರು ಇದ್ದಾಗಲೇ ಬೂಸ್ಟರ್ ಕೊಡಬೇಕು, ರಾಜಕೀಯ ಬೆಳವಣಿಗೆ ಒಂದು ಬ್ರೇಕ್ ಸಿಗಬೇಕು ಅವ್ರ ರಾಜಕೀಯ ಬೆಳವಣಿಗೆಗೆ ಅನ್ನೋದು ಎಲ್ಲರ ಆಸೆ ಆಗಿರ್ತದೆ. ಹಾಗಾಗಿ ಕೆಲವರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಮತ್ತೆ ಕೆಲವರು ಅದು ತಗೊಳ್ಳಿಕ್ಕೋಸ್ಕರ ಲಾಬಿಯನ್ನು ಮಾಡ್ತಾರೆ, ಕೇಂದ್ರ ಮಟ್ಟದಲ್ಲಿ ಲಾಬಿಯನ್ನು ಮಾಡ್ತಾರೆ, ರಾಜ್ಯದಲ್ಲಿ ಅವರು ಯಾರ ಜೊತೆ ಚೆನ್ನಾಗಿರ್ತಾರೋ ಅವರ ಹಿಂದೆ ಬಿದ್ದು ಅವರಿಗೆ ಒತ್ತಡವನ್ನು ಹಾಕ್ತಾರೆ. ಇನ್ನು ಕೆಲವರು ಹಣ ಸಂದಾಯವನ್ನು ಮಾಡಿ ಕಳ್ಕೊಂಡವರು ಇದ್ದಾರೆ. ನಮ್ಮ ಕಳೆದ ಬಾರಿ ಚೈನ್ ಚೈತ್ರನಿಗೆ ಹಣವನ್ನು ಕೊಟ್ಟು ಕೋಟ್ಯಾಂತರ ರೂಪಾಯಿ ಹಣವನ್ನು ಕೊಟ್ಟು ಕಳ್ಕೊಂಡ್ರೊಬ್ರು. ಹೀಗೆ ತುಂಬ ಜನ ಇಂಥ ವಿಚಾರದಲ್ಲಿ ಮೋಸವನ್ನು ಹೋಗ್ತಾರೆ. ಮತ್ತೆ ಇನ್ನು ಕೆಲ ಕೆಲವರು ಇಂಥ ವಿಚಾರದಲ್ಲಿ ಲಾಬಿಯನ್ನು ಮಾಡಿ ಟಿಕೆಟ್ ತಗೊಂಡು ಆ ಹಣವ ಹಣವನ್ನು ತುಂಬ ಹಣವನ್ನು ಖರ್ಚು ಮಾಡಿ ಚುನಾವಣೆ ಗೆದ್ದವರು ಕೂಡ ಇದ್ದಾರೆ. ಇಷ್ಟೆಲ್ಲ ನಡೀತಿದ್ದಾಗ ಇಲ್ಲೊಬ್ರು ಮಾತ್ರ ಚುನಾವಣೆಗೆ ಬಿಫಾರ್ಮ್ ಕೊಡ್ತೀವಿ ಅಂದ್ರೆ ನಾವು ನಿಲ್ಲಲ್ಲ ಅನ್ನೋ ತೀರ್ಮಾನವನ್ನು ಮಾಡಿದ್ದಾರೆ. ಇದು ನಿಜವಾಗಿ ಕೇವಲ ಒಂದು ಇದಲ್ಲ, ಡಿ ಕೆ ಶಿವಕುಮಾರ್ಗೆ ಮತ್ತು ಕಾಂಗ್ರೆಸ್ಗೆ ಒಂದು ಬಿಗ್ ಸ್ಟ್ರೋಕ್. ಅವ್ರು ಅಂದ್ಕೊಂಡಿದ್ರು ಅವ್ರು ನಿಲ್ಲಿಸಿದ್ರೆ ಈಸಿಯಾಗಿ ನಾವು ಕ್ಷೇತ್ರವನ್ನು ಗೆಲ್ಬಹುದು ಅಂತ. ಆದರೆ ಈಗ ಅವರು ಡಿ ಕೆ ಮತ್ತು ಕಾಂಗ್ರೆಸ್ ಎರಡಕ್ಕೂ ಕೂಡ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾ ಇದ್ದಾರೆ. ಯಾರವರು, ಏನು ಮಾಸ್ಟರ್ ಸ್ಟ್ರೋಕ್ ಕೊಡ್ತಾ ಇದ್ದಾರೆ? ಇದರಿಂದ ಕಾಂಗ್ರೆಸ್ಗೆ ಆಗಲಿ ಡಿ ಕೆ ಆಗಲಿ ಏನು ಉಪಯೋಗ? ಏನು ಅವರು ಚುನಾವಣೆ ನಿಲ್ಲಿಲ್ಲ ಅಂದ್ರೆ ಏನು ತೊಂದರೆ ಆಗುತ್ತೆ? ನಿಲ್ಲದ್ರಿಂದ ಡಿ ಕೆಗೆ ಏನು ಉಪಯೋಗ ಆಗುತ್ತೆ? ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದರೆ ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅಂಡ್ ಟೀಮ್ ಅಂತ ಹೇಳ್ಬೋದು. ಅವರ ಟೀಮಲ್ಲಿದ್ದಂಥ ಏನೇನು ಆಗಾಗ ಮೀಟಿಂಗ್ ಮಾಡೋರು, ನಾವು ಬಂಡಾಯ ಹೇಳ್ತೀವಿ ಅನ್ನೋರು, ರಾಜಕೀಯ ಚರ್ಚೆ ಮಾಡಿದ್ವಿ ಬಿ ಜೆ ಪಿ ಜೊತೆ ಅನ್ನೋರು, ಒಂದು ರೀತಿ ಬ್ಲಾಕ್ ಮೇಲ್ ರಾಜಕಾರಣವನ್ನು ಮಾಡ್ತಾ ಇದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಅಂತ ಅಷ್ಟು ಜನರನ್ನ ಕೇಂದ್ರಕ್ಕೆ ಕಳಿಸ್ಬಿಟ್ರೆ, ಎಂ ಪಿಯಲ್ಲಿ ನಿಲ್ಲಿಸಿ ಗೆಲ್ಸಿ ಕಳಿಸ್ಬಿಟ್ರೆ ಅವ್ರನ್ನ, ನಾನು ಆರಾಮ ಉಪಮುಖ್ಯಮಂತ್ರಿ ಆಗಿರ್ಬೋದು, ನನ್ನ ಓಟಕ್ಕೆ ಯಾರು ತಡೆ ಹಾಕೋರು ಇರಲ್ಲ ಅಂತ ಯೋಚನೆಯನ್ನ ಮಾಡಿದಂಥ ಡಿ ಕೆ ಶಿವಕುಮಾರ್ ಪಾರ್ಟಿಯಲ್ಲಿ ಒತ್ತಡ ತಂದು ಅಷ್ಟು ಜನ ಕೂಡ ಸ್ಪರ್ಧೆಯನ್ನ ಮಾಡಬೇಕು ಲೋಕಸಭೆಯಲ್ಲಿ ಅನ್ನೋ ವಾದವನ್ನು ಮುಂದಿಟ್ಟರು. ಆದರೆ ಈಗೇನಾಗಿದೆ ಅಂದರೆ ಅವ್ರು ಯಾರೂ ಕೂಡ ಸ್ಪರ್ಧೆ ಮಾಡಲಿಕ್ಕೆ ಒಪ್ತಾ ಇಲ್ಲ, ಒಬ್ಬರೂ ಕೂಡ ಸ್ಪರ್ಧೆ ಮಾಡಲಿಕ್ಕೆ ಒಪ್ತಾ ಇಲ್ಲ. ಎಚ್ ಸಿ ಮಹದೇವಪ್ಪ ಹೇಳ್ತಾರೆ, ನಾನು ನನ್ನ ಮಗ ಮಾತ್ರ ಸ್ಪರ್ಧೆ ಮಾಡಬೇಕಾ, ನಾನು ಮಾತ್ರ ಸ್ಪರ್ಧೆ ಮಾಡಬೇಕಾ, ಯಾಕೆ ನಮ್ಗಿಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇಲ್ವಾ? ಮಂತ್ರಿ ಸರಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇಬ್ಬರು ಸ್ಟ್ರಾಂಗ್ ಅಲ್ವಾ? ಡಿ ಕೆ ಶಿವಕುಮಾರ್ಗಿಂತ ಒಳ್ಳೆ ಕ್ಯಾಂಡಿಡೇಟ್ ಬೇಕಾ ನಮ್ಮ ಪಕ್ಷಕ್ಕೆ ಎಂ ಪಿ ಆಗಿ ನಿಲ್ಲಕ್ಕೆ? ಅವರನ್ನೇ ನಿಲ್ಲಿಕ್ಕೆ ಕೇಳಿ, ಸಿದ್ದರಾಮಯ್ಯ ಅವ್ರನ್ನ ನಿಲ್ಲಿಕ್ಕೆ ಕೇಳಿ, ಮೈಸೂರಲ್ಲಿ ಗೆಲ್ತಾರೆ, ಒಳ್ಳೆ ಕ್ಯಾಂಡಿಡೇಟ್ ಅಲ್ವಾ ಅವರು ಅಂತ ಮಹದೇವಪ್ಪನವರು ವಾದ ಆಗಿದ್ರೆ, ಕೆ ಎನ್ ರಾಜಣ್ಣ ಅವ್ರು ಹೇಳ್ತಾರೆ, ನಾವೇನು ಇವ್ರೇನ್ರಿ ಅವ್ರು ಹೇಳ್ದಂಗೆಲ್ಲ ಕೇಳಕ್ಕೆ, ನಾವು ಎಷ್ಟು ಗೌರವ ಕೊಡಬೇಕೋ ಅಷ್ಟು ಗೌರವ ಕೊಟ್ಟಿದ್ದೇವೆ, ಆದರೆ ಅದಕ್ಕೂ ಮೀರಿದ ಗೌರವವನ್ನು ಕೊಡ್ಲಿಕ್ಕಾಗಲ್ಲ. ಹೈಕಮಾಂಡ್ ಏನು ದೇವರಲ್ಲ, ದೇವರಲ್ಲ ಹೈಕಮಾಂಡ್. ನಾವು ಅವ್ರಿಗೆ ಹೇಳಿದ್ದೆಲ್ಲ ಕೇಳಲಿಕ್ಕೆ ನಾವು ಎಷ್ಟು ಗೌರವ ಕೊಡ್ಬೇಕು ಅಷ್ಟು ಕೊಟ್ಟಿದ್ದೇವೆ, ಅದ್ರ ಮೇಲೆ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಚುನಾವಣೆ ನಿಂತ್ಕೊಳ್ಳಿ ಇದ್ರಲ್ಲಿ ನಿಲ್ಲಕ್ಕಾಗಲ್ಲ ಅಂತ ಕೆ ಎನ್ ರಾಜಣ್ಣ ಅವ್ರು ಹೇಳಿದ್ರೆ, ಸತೀಶ್ ಜಾರಕಿಹೊಳಿ ನಾನು ಯಾವುದೇ ಕಾರಣಕ್ಕೂ ಚುನಾವಣೆ ನಿಲ್ಲ, ಪ್ರಶ್ನೆನೇ ಇಲ್ಲ, ನಾನು ಚುನಾವಣೆ ನಿಲ್ಲ, ನಾನಷ್ಟೇ ಅಲ್ಲ, ಇಡೀ ನನ್ನ ಕುಟುಂಬದಿಂದ ಯಾರೂ ನಿಲ್ಲಲ್ಲ. ನನ್ನ ಕುಟುಂಬದಿಂದ ನನ್ನ ಮಗ ಆಗಲಿ ಅಥವಾ ನನ್ನ ಮಗಳಾಗಲಿ ಯಾರೂ ಕೂಡ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಲ್ಲ. ನನ್ನ ಮಗಳೀಗ ಬಿಸ್ನೆಸ್ ನೋಡ್ಕೊಂಡಿದ್ದಾಳೆ ಸದ್ಯಕ್ಕೆ, ಸದ್ಯಕ್ಕೆ ಅವಳು ಬಿಸ್ನೆಸ್ ನೋಡ್ಕೊಳ್ಳಿ. ನನ್ನ ಮಗ ಬಿಸ್ನೆಸ್ ಜೊತೆ ಅದು ಇದು ಹೊರಗಡೆ ಆ ವ್ಯವಹಾರ ಮಾಡ್ಕೊಂಡಿದ್ದಾರೆ, ಅದನ್ನೇ ಮಾಡ್ಕೊಂಡಿರಲಿ. ಯಾವುದೇ ಕಾರಣಕ್ಕೂ ಸದ್ಯಕ್ಕೆ ನನ್ನ ಮಕ್ಕಳು ಯಾರು ರಾಜಕಾರಣಕ್ಕೆ ಬರಲ್ಲ ಅನ್ನೋ ಮಾತನ್ನ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಕಾರಣ ಏನಂದ್ರೆ, ಬೆಳಗಾವಿ ಇದೆಯಲ್ಲ, ಬೆಳಗಾವಿಯಲ್ಲಿ ಏನಾದರೂ ಮಾಡಿ ಸತೀಶ್ ಜಾರಕಿಹೊಳಿಗೆ ಟಿಕೆಟ್ ಕೊಡಬೇಕು. ಆಕ್ಚುಲಿ ಸತೀಶ್ ಜಾರಕಿಹೊಳಿ ರಾಹುಲ್ ಜಾರಕಿಹೊಳಿ ಅವರಿಗೆ ಟಿಕೆಟನ್ನು ಕೇಳಿದ್ರು. ರಾಹುಲ್ ಜಾರಕಿಹೊಳಿ ಅವರು ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿಸ್ತೇನೆ, ಗೆಲ್ಲಿಸ್ಕೆ ಬರೋದು ನನ್ನ ಜವಾಬ್ದಾರಿ, ಬಿ ಫಾರಂ ಕೊಡಿ ಅಂತ. ಬಟ್ ಅದೇ ಸಂದರ್ಭಕ್ಕೆ ಏನಾಯ್ತು, ಇವರು ಕೇಳಿದ್ರು ಅನ್ನುವ ಕಾರಣಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ತನ್ನ ಮಗನಿಗೆ ಮೃಣಾಲ್ಗೆ ಬಿ ಫಾರಂ ಕೇಳಿದ್ರು. ಆ ಕಾರಣಕ್ಕೋಸ್ಕರ ಏನಾಯ್ತು ಅಂದ್ರೆ, ಇಬ್ಬರ ಕಿತ್ತಾಟದ ಕಿತ್ತಾಟ ಸ್ಟಾರ್ಟ್ ಆದಾಗ ಸತೀಶ್ ಜಾರಕಿಹೊಳಿ ತೀರ್ಮಾನ, ನಾನು ಸ್ಪರ್ಧಿಸಲ್ಲ, ನನ್ನ ಕುಟುಂಬದಿಂದ ಯಾರು ಸ್ಪರ್ಧೆಯನ್ನು ಮಾಡಲ್ಲ, ನಾನು ಯಾರಿಗೆ ಹೇಳಿದ್ದೀನೋ ಅವ್ರಿಗೆ ಟಿಕೆಟ್ ಕೊಡಿ, ಗೆಲ್ಸೋ ಜವಾಬ್ದಾರಿ ನಂದು, ಗೆಲ್ಸಿಗೆ ಬರೋ ಜವಾಬ್ದಾರಿ ನಂದು. ಇನ್ ಕೇಸ್ ಕುರುಬ್ರಿಗೂ ಒಂದು ಬಿ ಫಾರಂ ಕೊಡಿ ಅಂತ ಹೇಳಿದ್ದೇವೆ ನಾವು, ಒಂದು ಅವಕಾಶವನ್ನು ಕೊಡಿ ಅಂತ ಹೇಳಿದ್ದೇನೆ, ಅದನ್ನು ನಾನು ಒಪ್ತೇನೆ. ಒಂದು ವೇಳೆ ಕುರುಬ್ರಿಗೆ ಅವಕಾಶವನ್ನು ಕೊಟ್ಟರೆ ನಾನು ಅವ್ರ ಪರವಾಗಿ ಕೆಲಸ ಮಾಡ್ತೇನೆ, ಯಾರಿಗೆ ಸಹ ಹೈಕಮಾಂಡ್ ಅವಕಾಶ ಕೊಡ್ತಾ ಅವ್ರ ಪರವಾಗಿ ಕೆಲಸ ಮಾಡ್ತೇನೆ. ಆದರೆ ನಾವು ಸೂಚಿಸಿದಂಥ ಕ್ಯಾಂಡಿಡೇಟೇ ಆಗಿರ್ಬೇಕು ಅವರು. ನೀವು ಯಾರ್ಯಾರನ್ನೋ ಕರ್ಕೊಬಂದು ಬಿ ಫಾರಂ ಕೊಟ್ಟರೆ ನಾವು ಕೆಲಸ ಮಾಡ್ಲಿಕ್ಕಾಗಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಕೊಡುವ ಮೂಲಕ ಹೈಕಮಾಂಡ್ಗೆ ಶಾಕ್ ಕೊಟ್ಟಿದ್ದಾರೆ. ಯಾಕೆಂದ್ರೆ ಸತೀಶ್ ಜಾರಕಿಹೊಳಿ ಗೊತ್ತು, ಒಂದು ವೇಳೆ ನಾನೇನಾದರೂ ಗೆದ್ದು ಲೋಕಸಭೆಗೆ ಹೋದರೆ ಇಲ್ಲಿ ನನ್ನನ್ನು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡಲ್ಲ, ಆ ಒಂದು ಆಟವನ್ನೇ ನಮ್ಮ ಮುಂದಿಟ್ಟು ನನ್ನ ಕೈಲಿ ಆಡಿಸ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ. ಆ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ನಾನು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುವಂಥ ವಿಚಾರನೇ ಇಲ್ಲ, ಸ್ಪರ್ಧೆ ಮಾಡುವಂಥ ವಿಷಯನೇ ಇಲ್ಲ. ನನ್ನದೇನಿದ್ರು ರಾಜ್ಯ ರಾಜಕಾರಣ, ನಾನು ರಾಜ್ಯ ರಾಜಕಾರಣಕ್ಕಷ್ಟೇ ಸೀಮಿತ, ಯಾವುದೇ ಕಾರಣಕ್ಕೂ ರಾಷ್ಟ್ರ ರಾಜಕಾರಣಕ್ಕೆ ಹೋಗಲ್ಲ. ಅದಲ್ಲದೆ ಚುನಾವಣೆ ಮುಗಿದ ನಂತರ ನನ್ನನ್ನು ಒಂದು ವೇಳೆ ಉಪಮುಖ್ಯಮಂತ್ರಿ ಮಾಡಲಿಲ್ಲ ಅಂದರೆ ನನ್ನ ನೆಕ್ಸ್ಟ್ ಸ್ಟೆಪ್ ಏನಿದೆ ಅಂತ ನಂಗೆ ಗೊತ್ತಿದೆ. ಈಗಾಗಲೇ ನಾನು ಭಾರತೀಯ ಜನತಾ ಪಕ್ಷದ ಜೊತೆ ಒಮ್ಮೆ ಮಾತನಾಡಿದ್ದೇನೆ. ಭಾರತ ಜನತಾ ಪಕ್ಷದ ಜೊತೆ ರಾಜಕೀಯ ಚರ್ಚೆ ಆಗಿದೆ ನನಗೆ. ಭಾರತೀಯ ಜನತಾ ಪಕ್ಷದ ಜೊತೆ ರಾಜಕೀಯ ಚರ್ಚೆಯನ್ನು ಮಾಡಿದ್ದೇನೆ ನಾನು. ಹಾಗಾಗಿ ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಇವರಿಗೆ ಅಂತೇಳಿ ಪಾರ್ಟಿಯನ್ನು ಹೊಡಿತಕ್ಕಂಥ ಮಾತನ್ನು ಕೂಡ ಆಡಿದ್ದಾರೆ ಸತೀಶ್ ಜಾರಕಿಹೊಳಿ. ಒಂದು ವೇಳೆ ಇದನ್ನೇನಾದ್ರೂ ನಿರ್ಲಕ್ಷ್ಯ ಮಾಡಿದ್ರೆ ಕಾಂಗ್ರೆಸ್ಗೆ ನಿಜವಾಗಲೂ ಭಾರಿ ದಂಡವನ್ನು ತರಬೇಕಾಗತ್ತೆ ಕಾಂಗ್ರೆಸ್. ಯಾಕೆಂದ್ರೆ ಬೆಳಗಾವಿ ಜಾರಕಿಹೊಳಿ ಕುಟುಂಬ ಸರ್ಕಾರವನ್ನು ಕೆಡಿವ ಕೆಡವಿದ ಖ್ಯಾತ ಕುಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಕುಟುಂಬ. ಹಾಗಾಗಿ ಒಂದು ವೇಳೆ ಸತೀಶ್ ಜಾರಕಿಹೊಳಿಯನ್ನ ಇವರೇನು ನಿರ್ಲಕ್ಷ್ಯ ಮಾಡಿದ್ರೆ ಖಂಡಿತವಾಗ್ಲೂ ಸರ್ಕಾರಕ್ಕೆ ಅಪಾಯ ಕಟ್ಟಿಟ್ಟಿದ್ದಲ್ಲ. ಜೊತೆಗೆ ಕರ್ನಾಟಕದ ಅಜಿತ್ ಪವಾರ್ ಯಾರಾಯ್ತಾರೆ ಯಾರಾಯ್ತಾರೆ ಅಂತ ಕ್ವಶನ್ ಮಾರ್ಕ್ ಇತ್ತಲ್ಲ, ಅದು ಇವರೇ ಇವರೇ ಸದ್ಯ ಕರ್ನಾಟಕದ ಅಜಿತ್ ಪವಾರ್ ಆಗಿ ಸರ್ಕಾರವನ್ನು ಕೆಡವಿದ್ರು ಕೂಡ ಅತಿಶಯ ಅಲ್ಲ. ಟೋಟಲ್ ಒಟ್ಟಾರೆ ಸತೀಶ್ ಜಾರಕಿಹೊಳಿ ಅಂದರೆ ತಾನು ನಿಲ್ಲಿಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಕೂಡ ಚುನಾವಣೆಗೆ ನಿಲ್ಲಬಾರ್ದು, ನನ್ನ ಮಗನಿಗೆ ಟಿಕೆಟ್ ಕೊಡೋದ್ರಿಂದ ಅವರಿಗೂ ಕೊಡಬಾರ್ದು, ಇಲ್ಲಾಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನಿಗೆ ಟಿಕೆಟ್ ಕೊಡಲಿಕ್ಕೆ ಅಂತ ಯೋಜನೆಯನ್ನು ಹಾಕಿದ್ರು. ಬಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನಿಗೆ ಟಿಕೆಟ್ ಸಿಗುತ್ತೆ ಅನ್ನುವ ಕಾರಣಕ್ಕೆ, ಒಂದು ವೇಳೆ ನನಗೆ ಮಿಸ್ಸಾರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನಿಗೆ ಕೊಟ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ನಾನು ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡಲ್ಲ, ನನ್ನ ಕುಟುಂಬದವ್ರು ಯಾರೂ ಸ್ಪರ್ಧೆ ಮಾಡಲ್ಲ, ನಾವು ಯಾರಿಗೆ ಹೇಳ್ತೀವಿ ಅವ್ರಿಗೆ ಮಾತ್ರ ನೀವು ಟಿಕೆಟ್ ಕೊಡಬೇಕು ಅನ್ನೋ ಷರತ್ತನ್ನಿಟ್ಟು ಈಗ ಇದನ್ನ ಏನು ರಾಜ್ಯ ಕಾಂಗ್ರೆಸ್ ಘಟಕವನ್ನು ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. ಒಂದು ವೇಳೆ ಸತೀಶ್ ಜಾರಕಿಹೊಳಿ ಹೇಳ್ದಾಗೆ ನಡ್ಕೊಳ್ಳಿಲ್ಲ ಅಂದರೆ ಏನಾಗ್ಬೋದು? ಈಗ ಅಹಿಂದ ಇದನ್ನ ಏನು ಜಾತಿ ಸಮೀಕ್ಷೆಯನ್ನು ಸ್ವೀಕರಿಸುವ ಮೂಲಕ ಒಂದು ಬೂಸ್ಟರ್ ಸಿಕ್ಕಿದೆ. ಯಾವ್ದಕ್ಕೆ? ಕಾಂಗ್ರೆಸ್ಗೆ ಅಹಿಂದ ಬೂಸ್ಟರ್ ಸಿಕ್ಕಿದೆ. ಮೋದಿಗೆ ಚೆಕ್ಮೇಟ್ ಇಟ್ಟಿದ್ದಾರೆ ಕರ್ನಾಟಕದಲ್ಲಿ, ಮೋದಿಗೆ ನೇರವಾಗಿ ಚೆಕ್ಮೇಟ್ ಇಟ್ಟಿದ್ದಾರೆ. ಇದೆಲ್ಲವೂ ಹೊಳೆಯಲ್ಲಿ ತೊಳೆದಂಥ ಉಣ ಹುಣಸೆ ಹಣ್ಣಾಗ್ಬೋದು. ಒಂದು ವೇಳೆ ಸತೀಶ್ ಜಾರಕಿಹೊಳಿಯ ಮಾತನ್ನ ಕಾಂಗ್ರೆಸ್ ಕೇಳಲಿಲ್ಲ ಅಂದರೆ ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.